ವಿಜಯಪುರ ಜಿಲ್ಲೆಯಲ್ಲಿ ಇ ಟೆಂಡರ್ ಮೂಲಕ ಒಣ ಮೆಣಸಿನಕಾಯಿ ವಹಿವಾಟು ಆರಂಭಿಸಲಾಗಿದೆ ಎಂದು ವ್ಯಾಪಾರಸ್ಥರ ಸಂಘದ ಅಧ್ಯಕ್ಷ ರವೀಂದ್ರ ಬಿಜ್ಜರಗಿ ಹೇಳಿದರು. ವಿಜಯಪುರ ನಗರದಲ್ಲಿ ನಡೆದ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಇ ಟೆಂಡರ್ ಮೂಲಕ ವಾರದಲ್ಲಿ 2 ದಿನ ಒಣ ಮೆಣಸಿನಕಾಯಿ ವಹಿವಾಟು ಆರಂಭಿಸಲಾಗಿದ್ದು, ಬರುವ ಮಾರ್ಚ್ 4 ಹಾಗೂ ಮಾರ್ಚ್ 7ರಂದು ಇ ಟೆಂಡರ್ನಲ್ಲಿ ಒಣ ಮೆಣಸಿನಕಾಯಿ ವಹಿವಾಟು ಮಾಡಬಹುದು ಎಂದರು. ಇದರಿಂದ ಆರ್ಥಿಕ ಹಾಗೂ ಉದ್ಯೋಗ ಸೃಷ್ಟಿಯಾಗುತ್ತದೆ. ಅದಕ್ಕಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಒಣ ಮೆಣಸಿನಕಾಯಿ ಬೆಳೆಗಾರರು ಇದನ್ನು ಸದುಪಯೋಗ ಪಡೆದುಕೊಳ್ಳಬೇಕೆಂದು ಮನವಿ ಮಾಡಿದರು.
ನಾನು ಅಧ್ಯಕ್ಷರು ರವೀಂದ್ರ ಬಿಜ್ಜರಗಿ, ಇವರು ಉಪಾಧ್ಯಕ್ಷರು ನೀಲೇಶ್ ಶಾ ಅಂತೇಳಿ, ಆಮೇಲೆ ಅವರ ಸಹ ಕಾರ್ಯದರ್ಶಿ ಮನೋಜ್ ಬಗ್ಲಿ ಅವರು, ಇವರು ಮ್ಯಾನೇಜ್ಮೆಂಟ್ ಕಮಿಟಿ ಚೇರ್ಮನ್ರು ಜಯಾನಂದ್ ತಾಳಿಕೋಟೆ ಅಂತ, ಇವರು ಬಿಲ್ಡಿಂಗ್ ಕಮಿಟಿ ಚೇರ್ಮನ್ರು ರಮೇಶ್ ನಿಡೋಣಿ ಅಂತ. ಒಬ್ಬರು ನಮ್ಮ ಸೆಕ್ರೆಟರಿ ಅವರು ಸ್ವಲ್ಪ ಕೆಲಸದ ಮುಖಾಂತರ ಹೊರಗಡೆ ಹೋಗಿದ್ದಾರೆ, ಅವ್ರು ಬಂದಿಲ್ಲ. ಇನ್ನೊಬ್ಬರು ಟ್ರೆಸರ್ ಒಬ್ಬರು ಬಂದಿಲ್ಲ. ಸುಮಾರು ನಮ್ಮದು 7 ಮಂದಿದೊಂದು ಬೋರ್ಡ್ ಇದೆ, ಅದರಲ್ಲಿ ನಾವು 5 ಮಂದಿ ಹಾಜರಿದ್ವಿ. ಕೋಲ್ಡ್ ಸ್ಟೋರೇಜ್ ಅವರು ನಮ್ಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ಹಾಂ, ವಿಜಯಪುರ ಜಿಲ್ಲೆ ಹಾಗೂ ವಿಜಯಪುರ ಜಿಲ್ಲೆಯ ಸುತ್ತಮುತ್ತಲಿನ ಜಿಲ್ಲೆಗಳಲ್ಲಿ ಸುಮಾರು 700ರಿಂದ 750 ಕಿಲೋಮೀಟ್ರ್ ಒಳಗಿನ ಎಲ್ಲ ಜಿಲ್ಲೆ ತಾಲೂಕುಗಳಲ್ಲಿ ಬೆಳೆಯುವಂಥ ಒಣ ಮೆಣಸಿನಕಾಯಿ ಸಾಕಷ್ಟು ಪ್ರಮಾಣದಲ್ಲಿ ಒಣ ಜಿಲ್ಲೆಗಳ ಒಳ್ಳೆಯ ಒಣ ಹೊರಗಿನ ಜಿಲ್ಲೆಯಾದ ಹಾವೇರಿ ಜಿಲ್ಲೆಯ ಬ್ಯಾಡಗಿ ಹಾಗೂ ರಾಣೆಬೆನ್ನೂರಿಗೆ ಇಲ್ಲಿಂದ ಒಣ ಮೆಣಸಿನಕಾಯಿ ವಿಲೇವಾರಿಯಾಗಿ ಹೋಗುತ್ತಿದ್ದು, ಅದರಿಂದ ನಮ್ಮ ರೈತರಿಗೆ ಸಾಕಷ್ಟು ಒಂದು ಹೊರೆ ಆಗ್ತಾ ಇದೆ. ಹೊರೆಗಳು ಏನಪ್ಪ ಅಂದರೆ ಅವನಿಗೆ ಹೋಗಲಿಕ್ಕೆ ಟ್ರಾನ್ಸ್ಪೋರ್ಟ್ ಹೊರೆ ಹಾಗೂ ಹಮಾಲಿ ಹಾಗೂ ಡ್ರೈವರ್ ದರ ಹೀಗೆ ಸೇರಿ ಅವನಿಗೆ ಹೆಚ್ಚಿನ ರೈತನಿಗೆ ಬೆಳೆದಂಥ ಮಾಲಿಗೆ ಹೆಚ್ಚಿನ ಒಂದು ಖರ್ಚುಗಳು ಮಾರ್ಪಾಡಾಗ್ತಾ ಇದ್ದಾವೆ. ಅದನ್ನು ನಾವು ಸುಮಾರು ನಮ್ಮಲ್ಲಿ ಬೆಳೆದಂಥ ಮಾಲನ್ನು ಸುಮಾರು 300ರಿಂದ 350 ಕಿಲೋಮೀಟ್ರ್ ದೂರಿನ ರಾಣೆಬೆನ್ನೂರು ಹಾಗೂ ಬ್ಯಾಡಗಿ ಊರಿಗೆ ಹೋಗುತ್ತಿದ್ದು, ನಮ್ಮ ರೈತರಿಗೆ ಇಲ್ಲಿ ಬೆಳೆದಂಥ ರೈತರಿಗೆ ಅನುಕೂಲ ಆಗಲಿ ಅಂತ ಹೇಳಿ ನಾವು ವಿಜಯಪುರದಲ್ಲಿ ಯಾಕೆ ನಾವು ಒಣ ಮೆಣಸಿನಕಾಯಿ ಮಾರ್ಕೆಟ್ ಮಾಡಬಾರದು, ಇಲ್ಲೇ ನಮ್ಮಲ್ಲಿ ಬೆಳೆದಂಥ ಮಾಲಿಗೆ ನಮ್ಮಲ್ಲಿ ಒಂದು ಒಳ್ಳೆಯ ದರ ಸಿಕ್ಕರೆ ಮುಂದಿನ ದಿನಗಳಲ್ಲಿ ರೈತರಿಗೆ ಹೆಚ್ಚಿನ ಹೊರೆಯಾಗುವುದರಲ್ಲಿ ಹೆಚ್ಚಿನ ಹೊರೆಯಾಗುತ್ತಿದ್ದು, ಇಲ್ಲೇ ಬೆಳೆದಂಥ ಮಾಲು ಇಲ್ಲೇ ಅದು ವಿಲೇವಾರಿ ಆದರೆ ಮುಂದೆ ರೈತನಿಗೆ ಅನುಕೂಲ ಆಗೋ ದೃಷ್ಟಿಯಿಂದ ನಾವು ನಾಳೆ ಮಂಗಳವಾರ 4-3-2025 ಅಂದರೆ ಮಂಗಳವಾರ ಹಾಗೂ ಶುಕ್ರವಾರ 2 ದಿವಸ ಇಲ್ಲೇ ಮಾರ್ಕೆಟಾಗಿ ಅದನ್ನು ಮಾರ್ಪಾಡು ಮಾಡಿ ಇಲ್ಲೇ ಅದನ್ನು ನಾವು ಈ ಟೆಂಡರ್ ಮುಖಾಂತರ ರೈತನಿಗೆ ಮಾಲನ್ನು ಯೋಗ್ಯ ದರದಲ್ಲಿ ಅದನ್ನು ಬೆಲೆ ಅದನ್ನು ವ್ಯಾಪಾರ ಮಾಡಿಸಿ, ಅವನಿಗೆ ಉಳೆಲ್ಲ ಕಾಟಗಳನ್ನು ಸರಿಯಾಗಿ ಮಾಡಿಸಿ, ಪೇಮೆಂಟ್ಗಳನ್ನು ಸರಿಯಾಗಿ ಎಲ್ಲ ಕೊಡಿಸಿ, ಆ ರೈತನಿಗೆ ಹೆಚ್ಚಿನ ಒಂದು ಲಾಭದಾಯಕ ದೃಷ್ಟಿಯಿಂದ ನಾವು ಇಲ್ಲೇ ಅದನ್ನು ವ್ಯಾಪಾರವನ್ನು ನಾವು ವಹಿವಾಟನ್ನು ಹೊಸದಾಗಿ ವಿಜಯಪುರಿಗೆ ಶುರು ಮಾಡಿದ್ದೇವೆ. ಅದಕ್ಕೆ ನಾವು ನೆರೆ ಜಿಲ್ಲೆಗಳಾದ ಬಾಗಲಕೋಟ್, ಬಿಜಾಪುರ್ ಹಾಗೂ ಕಲಬುರ್ಗಿ ಹಾಗೂ ರಾಯಚೂರು, ಈ ಕಡೆ ಮಹಾರಾಷ್ಟ್ರದ ಸೋಲಾಪುರ್ ಹಾಗೂ ಅಫ್ಜಲ್ಪುರ್, ದುದ್ನಿ ಹಾಗೂ ನಮ್ಮ ಜಿಲ್ಲೆಯಲ್ಲಿ ಸಿಂದಗಿ ತಾಲೂಕು ಬರುತ್ತದೆ, ದೇವ್ರ ಹಿಪ್ಪರಗಿ ಬೆಳೆಯುವಂಥ ಪ್ರದೇಶಗಳು ನಿಮಗೆ ಹೇಳಬೇಕಪ್ಪ ಅಂದರೆ ಸಿಂದಗಿ ತಾಲೂಕಿದೆ, ಮೋರುಟಿಗಿದೆ, ಜೋರುಟಿಗಿದೆ, ಮಂದೇವಾಲು, ಜೇವರ್ಗಿ ತಾಲೂಕು, ಸೊನ್ನ ಹಾಗೂ ಗುಲ್ಬರ್ಗ. ಈಗ ರಾಯಚೂರು ಜಿಲ್ಲೆಗಳಲ್ಲಿ ಬರುವಂಥ ದೇವದುರ್ಗ, ಜಾಲಹಳ್ಳಿ ಹಾಗೂ ತಾಳಿಕೋಟೆ, ಮಿಣಜಗಿ ಹಾಗೂ ಮುದ್ದೇಬಿಹಾಳ ತಾಲೂಕುಗಳು ಬರುವಂಥ ಕುಂಟೋಜಿ, ಬಸರ್ಕೋಡ್, ಅಲ್ಲಿ ಸಾಕಷ್ಟು ನಿಡಗುಂದಿ ಕೂಡ ಬರ್ತದೆ. ಅಲ್ಲಿ ಸಾಕಷ್ಟು ಹಳ್ಳಿಗಳು ಬರ್ತವೆ. ಇನ್ನು ನಮಗೆ ಕೆಲವೊಂದು ಹಳ್ಳಿಗಳು ಹೆಸರು ಕೆಲವೊಂದು ಇದು ಆಗುವುದಿಲ್ಲ, ಆದರೂ ಕೂಡ ನಮಗೆ ತಿಳಿದ ಪ್ರಕಾರ ಆಮೇಲೆ ಸಿಂದಗಿ ಇರ್ಬೋದು, ಆಮೇಲೆ ಮತ್ತು ಕೆಂಬಾವಿ ಇದೆ, ಶಾಪೂರು, ಸುರ್ಪೂರು, ಅಫ್ಜಲ್ಪುರು ಎಲ್ಲಗಳು ಬಹಳಷ್ಟು ಮಾಲು ಇಲ್ಲಿಂದ ಸುಮಾರು ಬಿಜಾಪುರಕ್ಕೆ ಸಮೀಪ ಇರುವ 200 ಕಿಲೋಮೀಟ್ರ್ ಒಳಗಿನ ಜಿಲ್ಲೆಗಳಿಂದ, ಸಮೀಪದ ತಾಲೂಕುಗಳಿಂದ ಮಾಲು 300-350 ಕಿಲೋಮೀಟ್ರ್ ದೂರ ಹೋಗ್ತಾ ಇದೆ. ಮತ್ತು ಅಲ್ಲಿ ಹೆಚ್ಚಿನ ಹೊರೆನೇ ಆಗೋದು ರೈತಗೆ. ಯಾಕಂದರೆ ರೈತ ಬೆಳೆದಂಥ ಮಾಲಿಗೆ ತನ್ನ ತವರು ಜಿಲ್ಲೆಯಲ್ಲಿ ಮಾರಾಟ ಆದರೆ ಅವನಿಗೆ ಒಂದು ಸಿಗುವ ಲಾಭದಾಯಕ ಹೊರಗಿನ ಜಿಲ್ಲೆಯಲ್ಲಿ ಹೋದರೆ ಆಗುವುದಿಲ್ಲ. ಸ್ಪಷ್ಟವಾಗಿ ನಾನು ಇದನ್ನು ಹೇಳಕ್ಕೆ ಪ್ರಯತ್ನ ಮಾಡ್ತೀನಿ ಈ ಪ್ರೆಸ್ ಮುಖಾಂತರ. ಯಾಕಪ್ಪ ಅಂದರೆ ಅವನಿಗಿಲ್ಲಿ ಯಾವುದೇ ಥರದ ಅವನಿಗೆ ತೊಂದರೆಗಳು ಆಗುವುದಿಲ್ಲ, ಯಾವುದೇ ಥರದ ವ್ಯಾಪಾರದಲ್ಲಿ ಲುಕ್ಸಾನುಗಳು ಆಗುವುದಿಲ್ಲ, ಯಾವುದೇ ಥರದ ಅವನಿಗೆ ಅನ್ಯಾಯಗಳು ಆಗುವುದಿಲ್ಲ. ಆ ಎಲ್ಲ ಅನ್ಯಾಯಗಳನ್ನು ಸರಿದೂಗಿಸ್ಬೇಕಾದ್ರೆ ಅವನು ಮುಂದಿನ ದಿನಗಳಲ್ಲಿ ಹೇಗೆ ಹತ್ತಿ ನಮ್ಮಲ್ಲಿ ಬೆಳೆಯುವುದಿಲ್ಲ, ನಮ್ಮಲ್ಲಿ ನೆರೆ ಜಿಲ್ಲೆ ಆದಂಥ ಗುಲ್ಬರ್ಗ ಜೇವರ್ಗಿಯಿಂದ ಮಾಲ್ ಹತ್ತಿ ನಮ್ಮಲ್ಲಿ ಬರ್ತದೆ. ಯಾಕೆ ಬರ್ತದೆ ಅಂದರೆ ನಮ್ಮಲ್ಲಿ ಬಿಜಾಪುರದಲ್ಲಿ ಒಳ್ಳೆ ಸರಿಯಾಗಿ ಇಲ್ಲಿ ಕೆಲಸ ಮಾಡಿ ಅನ್ನು ಯೋಗ್ಯ ದರದಲ್ಲಿ ಅದನ್ನು ವ್ಯಾಪಾರ ಮಾಡಿಸಿ, ಅವನ ತೂಕ ಎಲ್ಲಗಳನ್ನು ಸರಿಯಾಗಿ ಮಾಡಿಸಿ, ದಲಾಲಿಗಳು ಸರಿಯಾಗಿ ಅವನ ರಕಮ್ ಅಂದರೆ ಹಣ, ಅವನಲ್ಲಿ ಬರುವಂಥ ಹಣವನ್ನು ಸರಿಯಾಗಿ ರೀತಿಯಲ್ಲಿ ಕೊಡ್ತಾರಂತೆ. ಇವತ್ತಿಗೆ ನಮ್ಮಲ್ಲಿ ಕರ್ನಾಟಕ ರಾಜ್ಯದಾಗ ಒಂದು ಹತ್ತಿ ದೊಡ್ಡ ಮಾರ್ಕೆಟಾಗಿ ಇವತ್ತು ವಿಜಾಪುರ ಹೊರಹೊಮ್ಮಿದೆ. ಅದೇ ಪ್ರಕಾರ ಮುಂದಿನ ದಿನಗಳಲ್ಲಿ ಎಲ್ಲರೂ ರೈತರು ನಮಗೆ ಕೈಗೂಡಿಸಿದರೆ, ಎಲ್ಲ ತಾಲೂಕಿನ ಜನ ಕೈ ಜೋಡಿಸಿದರೆ, ಎಲ್ಲ ಖರೀದಿದಾರರು ಕೈ ಜೋಡಿಸಿದರೆ, ಇದು ಕೂಡ ಮುಂದಿನ ದಿನಗಳಲ್ಲಿ ದೊಡ್ಡ ಒಂದು ಒಣ ಮೆಣಸಿನಕಾಯಿ ಮಾರ್ಕೆಟಾಗಿ ಹೊರಹೊಮ್ಮುವುದರಲ್ಲಿ ಯಾವುದೇ ಸಂದೇಹವಿಲ್ಲ ಅಂತ ನಾನು ಹೇಳಿ ನನ್ನ ಮಾತಿಗೆ ವಿರಾಮ ಇದ್ದೇವೆ. ನಮ್ಮ ಬಿಜಾಪುರದವರೇ ಆದ ನಮ್ಮ ಜಿಲ್ಲೆಯವರೇ ಆದ ಶಿವಾನಂದ ಪಾಟೀಲರು ಮಾರುಕಟ್ಟೆ ಸಚಿವರು ಇರೋದ್ರಿಂದ ಅದು ಕೂಡ ನಮಗೆ ಅವರು ಕೂಡ ಇದಕ್ಕೆ ಪ್ರೋತ್ಸಾಹ ಸಿಕ್ಕಿದೆ. ಅವರು ಕೂಡ ನಮ್ಮಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಅಂದರೆ ನಮ್ಮ ಬಿಜಾಪುರದ ಸೆಕ್ರೆಟ್ರಿ ಸಾಹೇಬರಿಗೆ ಕೂಡ ಅವರು ಫೋನ್ ಮುಖಾಂತರ ಹೇಳಿ ಅವರಿಗೆ ಬರುವಂಥ ಅವರು ನಿಮ್ಮ ಕಡೆ ಬರ್ತಾರೆ, ಅವ್ರಿಗೆ ಎಲ್ಲ ರೀತಿಯ ಅನುಕೂಲ ಮಾಡಿ ಕೊಡಿರಿ ಮತ್ತು ಮೆಣಸಿನ್ಕಾಯಿ ಮಾರ್ಕೆಟ್ ಇಲ್ಲಿ ಮಾಡಿರಿ. ಮತ್ತು ಯಾಕಂದರೆ ಅವರು ಒಂದು ಥರ ಡಾಮಿನೇಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಬ್ಯಾಡಗಿ ಮಾರ್ಕೆಟ್ಪ ಅಂದರೆ ಅವರಲ್ಲಿ ಏನು ಇದೆ ಅಂದರೆ ಯಾರೂ ನಮ್ಮ ಬಲ್ಲಿ ಬರುವಂಥ ಮೆಣಸಿನಕಾಯಿ ಮಾರ್ಕೆಟ್ ಎಲ್ಲಿ ಯಾವ ಜಿಲ್ಲೆಗೂ ಹೋಗಬಾರದು, ಯಾವುದೂ ಮಾರ್ಕೆಟ್ ಬೆಳೀಬಾರದು ಅನ್ನುವಂಥದ್ದು ಅವರದ್ದು ಏನು ಧೋರಣ ಇದೆ. ಅದನ್ನು ಮುಂದಿನ ದಿನಗಳಲ್ಲಿ ಚೇಂಜ್ ಆಗಬೇಕು. ಮುಂದಿನ ದಿನಗಳಲ್ಲಿ ನಮ್ಮ ರೈತ ಬಾಂಧವರು ತಿಳ್ಕೊಂಡು ಆ ಪ್ರಕಾರ ನಡ್ಕೊಂಡು ಇಲ್ಲಿ ಯಶಸ್ವಿಯಾಗಿ ಒಂದು ಮಾರ್ಕೆಟ್ ಆಗುತ್ತೆ ಅಂತ ನಮಗೊಂದು ಆಶ್ವಾಸನೆ ಇದೆ. ಇಲ್ಲಿ ತಂದ ಯಾವುದೇ ರೈತರಿಗೆ ಯಾವುದೇ ಥರದ ಅನ್ಯಾಯ ಆಗುವುದಿಲ್ಲ ಅಂತ ನಾವು ಅತಿ ವಿಶ್ವಾಸವನ್ನು ನಾವು ನಿಮ್ಮ ಮುಂದೆ ವ್ಯಕ್ತಪಡಿಸುತ್ತೇವೆ.
ಇಷ್ಟು ವರ್ಷ ಇಲ್ಲ, ಅದು ಇವಾಗ ಯಾಕೆ?
ಅದು ನಮ್ಮ ಮೊದಲು ಕೂಡ ನಾವು ಒಮ್ಮೆ ವಿಚಾರ ಮಾಡಿಸಿದ್ದೀವಿ. ಇಲ್ಲಿ ಇನ್ನೂ ಅಷ್ಟು ಖರೀದಿದಾರರು ಇಲ್ಲಿ ನಮ್ಮಲ್ಲಿ ಬರ್ತಾರೋ ಇಲ್ಲೋ, ಅಥವಾ ನಮ್ಮಲ್ಲಿ ಅದಕ್ಕೆ ಆ ಮಾಲು ಇಲ್ಲಿ ರೈತರಿಗೆ ಇನ್ನೂ ನಮ್ಮ ಬಗ್ಗೆ ವಿಶ್ವಾಸ ಹುಟ್ಟುತ್ತೋ ಇಲ್ಲೋ ಅಂತ ನಾವು ನಡುವೆ ಸ್ವಲ್ಪ ಪ್ರಯತ್ನವನ್ನು ನಮ್ಮಲ್ಲಿಯೂ ತಪ್ಪು ಆಗಿದೆ. ನಾವು ಕೂಡ ಎಷ್ಟು ಬೇಕು ಅವಾಗೆ ಪ್ರಯತ್ನ ಮಾಡಿಲ್ಲ. ಈಗ ನಮ್ಮ ಎಲ್ಲ ರೈತರು ಅಂದ್ರೆ ನಮ್ಮ APMC ವ್ಯಾಪಾರಸ್ಥರು ಎಲ್ಲರ ತಲೆಯಾಗೂ ಈಗ ಬಂದುಬಿಟ್ಟಿದೆ, ಇಲ್ಲಿ ಮೆಣಸಿನ್ಕಾಯಿ ಮಾರ್ಕೆಟ್ ಮಾಡಿರಿ ಮಾಡಿರಿ ಅಂತೇಳಿ. ಆಮೇಲೆ ಅವರು ಯಾವಾಗ ನಮಗೆ ಹುರಿದುಂಬಿಸಿದಾರೆ ಅಂದಮೇಲೆ ನಾವು ಒಂದು ನಮ್ಮ ಆಡಳಿತ ಮಂಡಳಿಯ ನಾವು ಪದಾಧಿಕಾರಿಗಳು ನಾವು ಕೂಡ ಇದಕ್ಕೆ ಸ್ಪಂದಿಸಿ ಅವ್ರನ್ನ ಮೊನ್ನೆಯಲ್ಲಿ ಕೂಡ ಒಂದು 2-3 ದೊಡ್ಡ ದೊಡ್ಡ ಗಾಡಿಗಳನ್ನು ಮಾಡಿಕೊಂಡು ಹೋಗಿ ಅಲ್ಲೆಲ್ಲ ಮಾರ್ಕೆಟು ನಾವು ತಿರುಗಾಡಿ ಅದನ್ನು ನೋಡಿ ಕೂಡ ಬಂದಿದ್ದೇವೆ. ಮತ್ತು ಯಾವ ರೀತಿ ಅದನ್ನು ವ್ಯಾಪಾರದ ಪದ್ಧತಿಗಳನ್ನು ಯಾವ ರೀತಿ ಮಾಡಬೇಕು ಅಂತ ಕೂಡ ನಾವು ಮಂದಟ್ಟು ಮಾಡ್ಕೊಂಡಿದ್ದೇವೆ. ಮತ್ತು ನಮ್ಮ ವ್ಯಾಪಾರಸ್ಥರಿಗೂ ಕೂಡ ಈಗ ಅದರ ಬಗ್ಗೆ ಮನವರಿಕೆ ಆಗಿದೆ. ಮೆಣಸಿನ್ಕಾಯಿ ಯಾವ ಕ್ವಾಲಿಟಿ ಏನು ಅಂತ ಸ್ವಲ್ಪ ಈಗ ಮುಂದಿನ ದಿನಗಳು ಈಗ ತಿಳಿತಾ ಇದೆ. ಇನ್ನು ಮುಂದಿನ ದಿನಗಳಲ್ಲಿ ತಿಳಿತದೆ. ಯಾರೂ ಹುಟ್ಟಿ ಒಮ್ಮೆ ಕಲ್ತು ಬಂದಿರಲ್ಲ, ಯಾರಾದರೂ ಮುಂದೆ ತಮ್ಮ ವಯಸ್ಸಿನಲ್ಲಿ ಬಂದು ಅದನ್ನು ಸ್ಟಡಿ ಮಾಡಲಿಕ್ಕಾಗಿಯೇ ಅವರು ವ್ಯಾಪಾರದ ಒಂದು ಪದ್ಧತಿ ಗುರುತಾಗೋದು. ಆ ಪ್ರಕಾರ ನಮ್ಮಲ್ಲಿ ಕೂಡ ಈಗ ಒಂದು ಹುಮ್ಮಸ್ಸಿದೆ. ನಮ್ಮ ವ್ಯಾಪಾರಸ್ಥರು ಕೂಡ ಅದಕ್ಕೆ ಕೈ ಜೋಡಿಸಿದ್ದಾರೆ. ನಮ್ಮ ಸೆಕ್ರೆಟ್ರಿ ಅವರು ಕೂಡ ಭಾಳ ಯುವಕರಿದ್ದು ಅವರು ಕೂಡ ನಮಗೆ ಇದು ಮಾಡಿದ್ದಾರೆ. ಈಗ ಹಳ್ಳಿ ಹಳ್ಳಿಗಳಲ್ಲಿ ಎಲ್ಲ ಕೂಡ ಅವರು ಜಾಹೀರಾತುಗಳನ್ನು ಕೂಡ ಕೊಟ್ಟಿದ್ದಾರೆ. 5 ಜಿಲ್ಲೆಗಳಲ್ಲಿ ಅವರು ಬರುವಂತೆ ಪೇಪರ್ ಎಡಿಷನ್ 5 ಜಿಲ್ಲೆಗಳಲ್ಲಿ ಬರುವಂತೆ ಅವರು ಕೂಡ ಪ್ರೆಸ್ ಮೀಟ್ ಮಾಡ್ತೀನಿ ಅಂತ ಕೂಡ ಅವರು ಹೇಳಿದ್ದಾರೆ. ನಾವು ಕೂಡ ಇವತ್ತು ಪ್ರೆಸ್ ರಿಪೋರ್ಟರ್ಗೆ ನಾವು ವಿನಂತಿಯನ್ನು ಮಾಡ್ಕೊಂಡಿದ್ದೀವಿ. ಈ ಏನು ಎಡಿಷನ್ ಇದೆ 4-5 ಜಿಲ್ಲೆಗೂ ಹೋಗಬೇಕು ಸುದ್ದಿ ಅಂಥೇಳಿ ಅವ್ರಿಗೂ ಕೂಡ ನಾವು ಹೇಳಿದ್ದೇವೆ. ನಾವು ವ್ಯಾಪಾರಸ್ಥರು ಬರುವುದೆಲ್ಲ ಇಲ್ಲಿಂದೇ ಮಾಲು ಅಂತ ಅವರೇ ಒಪ್ಕೊಂಡಿದ್ದಾರೆ ಇದನ್ನು.
ನಮ್ಮಲ್ಲಿಯೇ ಮಾಲೆಲ್ಲ ಅಲ್ಲಿ ಹೋಗೋದು.
70% ಮಾಲ್
70-80%, 70% ಸುಮಾರು ನಮ್ಮಲ್ಲಿ ಸುಮಾರು ಏನು ಈ 200 250 ಕಿಲೋಮೀಟ್ರ್ಗಳಲ್ಲಿರುವಂಥ ಜಿಲ್ಲೆಗಳು, ತಾಲೂಕುಗಳು, ಹಳ್ಳಿಗಳು ಇಲ್ಲಿಂದನೇ ಮಾಲಲ್ಲಿ ಹೋಗ್ತದೆ. ಟಮ್ ಟಮ್ ಮುಖಾಂತರ ಹೋಗ್ತದೆ, ದೊಡ್ಡ ದೊಡ್ಡ ಲಾರಿಯಲ್ಲಿ ಹೋಗ್ತವೆ. ಮತ್ತು ಅವ್ರಿಗೆ ಹೆಚ್ಚಿನ ಹೊರೆ ಆಗೋದ್ರಲ್ಲಿ ಯಾವುದೂ ಸಂಬಂಧ ಇಲ್ಲ. ಯಾಕೆಂದರೆ ಈಗ ಏನಾಗ್ಬಿಟ್ಟಿದೆ, ಡ್ರೈವರು ಮನಸ್ಸು ಮಾಡಬೇಕು, ಲಾರಿಗಳು ಬರಬೇಕು, ಟಮ್ ಟಮ್ ಬರಬೇಕು, ಅವರೆಲ್ಲ ಖರ್ಚುಗಳು ಅವ್ರಿಗೆ ತೂಗಬೇಕಾದರೆ ಅವ್ರಿಗೆ ಜಾಸ್ತಿನೇ ಹೊರೆ ಬರುತ್ತೆ ಅಲ್ಲಿ.
ಸನಿ
ಇಲ್ಲೇ ಸನಿ ಆಗೋದ್ರಿಂದ ರೈತಗ ಇವತ್ತೇ ಬಂದು ಇವತ್ತು ಪಟ್ಟಿ ತೊಗೊಂಡು ತಮ್ಮ ಊರಿಗೆ ಹೋಗ್ಬೋದವ. ಅದೇ ಅಲ್ಲಿ ಆದರೆ ಅವತ್ತೇ ಹೋಗಿ ಅವತ್ತು ಬರೋಕ್ಕಾಗಲ್ಲ. ಸುಮಾರು 300 ಕಿಲೋಮೀಟ್ರ್ ಇದೆ ಬ್ಯಾಡಿ ಇಲ್ಲಿಂದ, 300, 320, 20. ಅಲ್ಲಿಂದ ಅವರು ಅವತ್ತೇ ಹೋಗಿ ಅವತ್ತೇ ವ್ಯಾಪಾರ ಮಾಡಿಸಿ ವಾಪಸ್ ನಾವು ಬಂದು ರೈತ ತನ್ನ ಊರಿಗೆ ಹತ್ತ ಅನ್ನೋದು ಗ್ಯಾರಂಟಿ ಇರೋಲ್ಲ. ಮತ್ತು ದುಡ್ಡಿನ ವಿಷಯ ಇರ್ತದೆ, ಯಾರು ಕ್ಯಾಶ್ ತೊಗೊಂಬರ್ತಾರೆ, ಯಾರು ಆಲ್ರೆಡಿ ತಮ್ಮ ಅಕೌಂಟಿಗೆ ಏನು ದುಡ್ಡು ಹಾಕ್ಸ್ಕೋತಾರೆ, ಏನೇನೋ ಪದ್ಧತಿ ಇದೆ. ಈಗಂತೂ ಅವ್ರು ಹೋಗೋಣಂತೂ ದುಡ್ಡು ಕೊಡೋಂಗೇ ಇಲ್ಲ. ಅವರು 10 ದಿವಸದ ಮೇಲೇ ದುಡ್ಡು ಕೊಡೋದು ಅಲ್ಲಿ.